ಸಮಾನಾರ್ಥಕ ಪದಗಳು. ಸಮಾನಾರ್ಥಕ ಪದಗಳು ಅಂದರೆ ಒಂದು ಪದಕ್ಕೆ ಅದೇ ರೀತಿಯಾದ ಒಂದು ಅರ್ಥವನ್ನು ಕೊಡುವ ಒಂದು ಶಬ್ದವಾಗಿರುತ್ತೆ. ಇಲ್ಲಿ ಐವತ್ತು ಸಮಾನಾರ್ಥಕ ಪದಗಳು ಇವೆ. ಅದು ಯಾವುವು? ಮೊದಲನೇದಾಗಿ ವ್ಯವಸ್ಥೆ. ವ್ಯವಸ್ಥೆ ಅಂದರೆ ಏರ್ಪಾಡು ಅಥವಾ ಸಜ್ಜು, ತಯಾರಿ. ಆಯಾಸ, ಬಳಲಿಕೆ. ಕಂಪ್ಯೂಟರ್. ಕಂಪ್ಯೂಟರ್ ಅಂದರೆ ಗಣಕ ಯಂತ್ರ. ಫೋಟೋ. ಫೋಟೋಗೆ ನಾವು ಫೋಟೋನ ನಾವು ಛಾಯಾಚಿತ್ರ ಅಂತ ಕರಿತೀವಿ. ನಲುಮೆ. ನಲುಮೆ ಅಂದರೆ ಪ್ರೀತಿ. ತಂತ್ರ, ಉಪಾಯ, ಸಾಮರ್ಥ್ಯ, ದಕ್ಷತೆ, ಯೋಗ್ಯತೆ. ಹಿಂಬಾಲಿಸು, ಹಿಂದೆ ಬರು, ಅನುಸರಿಸು. ದಯೆ, ಕರುಣೆ, ಅನುಕಂಪ. ಮಂಗಳ. ಮಂಗಳ ಅಂದರೆ ಶುಭ. ಭೇದಿಸು, ಹೊಡೆ, ಸೀಳು. ಆಶೀರ್ವದಿಸು, ಹರಸು. ಯುದ್ಧ, ಕದನ, ಸಮರ. ಸೂರ್ಯ, ನೇಸರ ಮತ್ತು ರವಿ, ಭಾಸ್ಕರನೂ ಆಗುತ್ತೆ. ಸೇನೆ, ದಂಡು, ಸೈನ್ಯ. ನನ್ನಿ, ನಿಜ, ದಿಟ. ಬಿನ್ನಾಣ, ಬೆಡಗು, ವಯ್ಯಾರ. ಅಗ್ನಿ, ಬೆಂಕಿ. ಕುಲಗೋತ್ರ, ವಂಶ ಅಥವಾ ಜಾತಿ. ಆಪತ್ತು, ಅಪಾಯ ಮತ್ತು ಅಂದರೆ ತೊಂದರೆ. ಸಮಾಚಾರ, ವಿಷಯ, ಸಂಗತಿ. ತಂಡ, ಗುಂಪು, ಸಮೂಹ. ಧ್ವನಿ, ದನಿ ಮತ್ತು ಸ್ವರ. ಉದ್ಯಾನವನ, ಕೈತೋಟ. ಮುಕ್ತಾಯ, ಕೊನೆ, ಅಂತ್ಯ. ಸ್ಪರ್ಧೆ ಅಂದರೆ ಪೈಪೋಟಿ ಮತ್ತು ಮೇಲಾಟ. ಇನಾಮು, ಬಹುಮಾನ, ಗಿಫ್ಟ್. ಹೆಮ್ಮೆ, ಹಿರಿಮೆ, ಅಭಿಮಾನಿ. ಗಗನ, ಆಕಾಶ ಅಥವಾ ಆಗಸ. ಶ್ರಮಿಸು, ದುಡಿ ಅಥವಾ ಕಷ್ಟಪಡು. ಸಾರಿ, ಅದು ಶ್ರಮಿಸು ಆಗಬೇಕು, ಕ್ಷಮಿಸು ಆಗಿದೆ. ವೀಕ್ಷಿಸು, ನೋಡು, ಅವಲೋಕಿಸು. ಉಡಾವಣೆ, ಹಾರಿಸು. ವಸನ. ವಸನ ಅಂದರೆ ಬಟ್ಟೆ. ಕಲುಷಿತ, ಕದಡಿದ ಅಥವಾ ಮಲಿನ. ಹುಡುಕು, ಅರಸು ಅಥವಾ ಶೋಧಿಸು.
ನಿಸರ್ಗ ಅಂದರೆ ಪ್ರಕೃತಿ, ನೇಚರ್. ವಿಧಾನ ರೀತಿ. ಹೆಕ್ಕು ಹಾರಿಸು. ವಿಧಾನ ರೀತಿ ಅಥವಾ ಮಾರ್ಗ. ಹಬ್ಬು ಹರಡು ಅಥವಾ ವ್ಯಾಪಿಸು. ಕೊಯ್ಯು ಕತ್ತರಿಸು ಅಥವಾ ಸೀಳು. ಇರಿಸು ಇಡು ಅಥವಾ ಹೇರು. ನೆರವು ಸಹಾಯ ಬೆಂಬಲ. ಸಲಹು ಕಾಪಾಡು ರಕ್ಷಿಸು. ಹಣ ದುಡ್ಡು ಧನ. ನೆರವು ಸಹಾಯ ಅಥವಾ ಬೆಂಬಲ. ಕಸುಬು ಅಂದರೆ ಕೆಲಸ, ಉದ್ಯೋಗ. ದಾತ ಅಂದರೆ ದಾನಿ ಅಥವಾ ಒಡೆಯ. ತವಕಿಸು ಆತರ ಪಡು, ಆತುರ ಪಡು. ಹಲ, ಹಲ ಅಂದರೆ ನೇಗಿಲು, ರೈತರು ಒಂದು ಯೂಸ್ ಮಾಡೋ ಒಂದು ಬಳಸೋ ಒಂದು ಅದು ಒಂದು ವಸ್ತು.